S Prashant, ಈ ನಮ್ಮ ಕಡೆ ಗಾದೆ ಮಾತಿದೆ, ಕಳ್ಳನ ಕೈ ಕೀಲಿ ಕೊಡೋದು ಅಂತ, ಕಾಯ್ಕೊಂಡಿರು ನೀವು ಅನ್ನೋ ಥರ. ಬಟ್ ಈ ನಿರ್ಧಾರ, ಇಂಥ ನಿರ್ಧಾರ ಒಂದು ಒಂದು ವೇಳೆ ತಗೊಂಡ್ರೆ ವಿಜೇಂದ್ರ ರಿಯಾಕ್ಷನ್ ಏನಿರುತ್ತೆ, ಯಡಿಯೂರಪ್ಪನವ್ರ ರಿಯಾಕ್ಷನ್ ಏನಿರುತ್ತೆ ಅನ್ನೋದನ್ನು ಕನ್ಸಿಡರ್ ಮಾಡಬೇಕಾಗತ್ತಾ high command?
Ajit, I don't think so ವಿಜೇಂದ್ರರಿಗೆ ಯಡಿಯೂರಪ್ಪನವ್ರಿಗೆ ಏನೋ ಸಮಸ್ಯೆ ಇರುತ್ತೆ ಅಂತ.
ಹೌದಾ?
ವಿಜೇಂದ್ರರಿಗೆ ಇರ್ತಕ್ಕಂಥದ್ದು ಇದನ್ನು ಹೆಂಗಾದರೂ ಮಾಡಿ ಸಾಲ್ವ್ ಮಾಡಿ ನನ್ನನ್ನು ರಾಜ್ಯಾಧ್ಯಕ್ಷರನ್ನಾಗಿ ಪುನರ್ ನೇಮಿಸಿ ಅಂತಕ್ಕಂಥದ್ದು ಬಿಟ್ಟರೆ, ನೀವು ಯಾರನ್ನೋ ಕರ್ಕೊಂಡೋಗಿ ರಾಷ್ಟ್ರೀಯ ಸಂಘಟನೆಯಲ್ಲಿ ಸ್ಥಾನ ಕೊಡ್ತೀರಿ ಅಂತಾದರೆ ವಿಜೇಂದ್ರರು ಮುನಿಸ್ಕೊಳ್ತಕ್ಕಂಥ ಏನು ಪ್ರಶ್ನೆ ಇರಲ್ಲ.
ಓಕೆ,
ಈಗ
ಅಲ್ಲ, ಇನ್ನಷ್ಟು ಶಕ್ತಿಶಾಲಿ ಆಗ್ತಾರೆ ವಿರೋಧಿಗಳು ಅಂತ.
ಅಲ್ಲ ಅಜಿತ್, ಯಾವ ಪೊಸಿಷನ್ನಲ್ಲಿ ಹೋಗ್ತಾರೆ ಅನ್ನೋದು ಭಾಳ ಮುಖ್ಯ. ಈಗ ನೋಡಿ, ಅದರಲ್ಲಿ ಮುಖ್ಯ ಅಂದರೆ ನೀವು ಇಡೀ ಸಂಘಟನೆಯಲ್ಲಿ ನೋಡಿದಾಗ ಬರುವಂಥದ್ದು ಹೆಸರು ಅರವಿಂದ್ ಲಿಂಬಾವಳಿದು.
ಓಕೆ, ಹ್ಞೂ ಹ್ಞೂ ಹ್ಞೂ
ಅರವಿಂದ್ ಲಿಂಬಾವಳಿ ಹೆಸರನ್ನು ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಪ್ರಪೋಸ್ ಮಾಡಲಾಗಿತ್ತು.
ಓಕೆ
ಯಾವಾಗ? ಮೊನ್ನೆ ವಿಜೇಂದ್ರರ ಹೆಸರಿಗೆ ಬರೋಕ್ಕಿಂತ ಮುಂಚೆ ಅರವಿಂದ್ ಲಿಂಬಾವಳಿ ಹೆಸರನ್ನು ಕೂಡ ಪ್ರಪೋಸ್ ಮಾಡಲಾಗಿತ್ತು. ಆದರೆ ಪ್ರೈಮ್ ಮಿನಿಸ್ಟರ್ ಒಪ್ಪಲ್ಲ ಅನ್ನುವ ಕಾರಣಕ್ಕೋಸ್ಕರ ಅದನ್ನು ಪಕ್ಕದಲ್ಲಿಡಲಾಯಿತು, ಅವ್ರಿಗೆ ಸಂಘಟನೆ ಗೊತ್ತು ಅನ್ನುವ ಕಾರಣಕ್ಕೋಸ್ಕರ.
ಓಕೆ ಓಕೆ ಎಸ್
ಈಗೇನು ಧರ್ಮೇಂದ್ರ ಪ್ರಧಾನ್ ಇದ್ದಾರೆ, ವಿನೋದ್ ತಾವಡೆ ಇದ್ದಾರೆ, ಅರವಿಂದ್ ಲಿಂಬಾವಳಿ ಇದ್ದಾರೆ, ಇವರೆಲ್ಲರೂ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ನಲ್ಲಿ ಸಮಕಾಲೀನರು.
ಹ್ಞೂ ಹ್ಞೂ ಹ್ಞೂ
ಅರವಿಂದ್ ಲಿಂಬಾವಳಿ ಕೂಡ ಎ ಬಿ ವಿ ಪಿಯ ನ್ಯಾಷನಲ್ ಸೆಕ್ರೆಟರಿ ಆಗಿದ್ದರು.
ಹೌದು.
ವಿನೋದ್ ತಾವಡೆ ಆವಾಗ ನ್ಯಾಷನಲ್ ಜನರಲ್ ಸೆಕ್ರೆಟರಿ ಆಗಿದ್ದರು. ಧರ್ಮೇಂದ್ರ ಪ್ರಧಾನ್ ಒಡಿಸ್ಸಾದಲ್ಲಿ ಕೆಲಸ ಮಾಡ್ತಾಯಿದ್ರು. ಹೀಗಾಗಿ ಅರವಿಂದ್ ಲಿಂಬಾವಳಿಗೆ ಒಂದು ಅವಕಾಶ ಕೊಟ್ಟರೆ ಯತ್ನಾಳ್ರ ಹಿಂದಿರ್ತಕ್ಕಂಥ ಒಂದು ಸಂಘಟನೆ ಅದು ಅದನ್ನು ಮ್ಯಾನೇಜ್ ಮಾಡ್ತಿರೋದು ಪರ್ಸೆಪ್ಷನ್ ಮ್ಯಾನೇಜ್ಮೆಂಟ್ ಅರವಿಂದ್ ಲಿಂಬಾವಳಿ ಮಾಡ್ತಿದ್ದಾರೆ ಅಂತಕ್ಕಂಥದ್ದು ಒಂದು ಒಂದು ಮಾತು ಕರ್ನಾಟಕದ ಬಿ ಜೆ ಪಿ ವಲಯದಲ್ಲಿ ಓಡಾಡ್ತಾ ಇದೆ. ಆ ಕಾರಣದಿಂದ ಅವರನ್ನು ಮಾಡಬಹುದಾ ಅಂತಕ್ಕಂಥದ್ರ ಬಗ್ಗೆ ಕೆಲ ಚರ್ಚೆಗಳಿವೆ. But see, these are not finality.
okay,
ಈಗ ಅರವಿಂದ್ ಲಿಂಬಾವಳಿಗೆ ಇಪ್ಪತ್ತ್ಮೂರಲ್ಲಿ ಇಪ್ಪತ್ತ್ಮೂರಲ್ಲಿ ಟಿಕೆಟೇ ಕೊಡಲಿಲ್ಲ ರೀ.
ಗೊತ್ತಾಯ್ತು ಗೊತ್ತಾಯ್ತು ಆಲೋಚನೆಗಳು. ಹೌದು
ಮಹದೇವಪುರದ ಟಿಕೆಟನ್ನೇ ಅರವಿಂದ್ ಲಿಂಬಾವಳಿಗೆ ತಪ್ಪಿಸಲಾಯಿತು.
ಹೌದು. ಹ್ಞೂ
ಹಾಗಿರುವಾಗ ಈಗ ಏಕಾಏಕಿ ಅವರನ್ನು ಒಯ್ದು ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿನೂ ಮಾಡ್ಲಿಕ್ಕೆ ಸಾಧ್ಯ ಆಗತ್ತಾ? This is question mark. ನನಗನ್ಸುತ್ತೆ ಪರ್ಮ್ಯುಟೇಷನ್ಸ್ ಆ್ಯಂಡ್ ಕಾಂಬಿನೇಷನ್ಸ್ ಬಗ್ಗೆ ಪೊಲಿಟಿಕ್ಸ್ನಲ್ಲಿ ಪಡಸಾಲೆಗಳಲ್ಲಿ ಚರ್ಚೆ ನಡೀತಾ ಇರ್ತವೆ. ಇದು ಅಂಥ ಒಂದು ಚರ್ಚೆ ಅಂತ ನನಗನ್ಸುತ್ತೆ.
ಅದರ ಜೊತೆಗೆ ರಾಜ್ಯಾಧ್ಯಕ್ಷ ಸ್ಥಾನದಲ್ಲಿ ವಿಜಯೇಂದ್ರ ಅವರು ಮುಂದುವರಿಯುವ ಚರ್ಚೆ, ಮುಂದುವರಿತಾರೆ ಅನ್ನುವ ವಾತಾವರಣ ಇದೆ. ಈಗ ಹೇಳಿದ ಸುದ್ದಿ ಮತ್ತು ಈಗ ಹೇಳ್ತಾ ಇರುವ ಸುದ್ದಿ ಒಂದಕ್ಕೊಂದು ಇಂಟರ್ ಕನೆಕ್ಟೆಡ್. ರೆಬೆಲ್ಸ್ ಬಣದ ಕೆಲವರಿಗೆ ಕೆಲವು ಜವಾಬ್ದಾರಿಗಳನ್ನು ಕೊಟ್ಟು ಆ ಜವಾಬ್ದಾರಿಗಳನ್ನು ನೀವು ನಿಭಾಯಿಸಿ ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷ ಸ್ಥಾನದಲ್ಲಿ ಮುಂದುವರಿತಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.